ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಯ ಎದುರಿಗೆ ರಾಷ್ಟ್ರೀಯ ರೈತ ಸಂಘ, ಮೂಲ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಹಾಗೂ ಹೃದಯ ಮಿಡಿತ ನಮನ. ಅನ್ನವನ್ನ ಅನ್ನದಾತನನ್ನ ನೆನೆದು ವಿಶೇಷ ಹೇಳಿಕೆಯನ್ನ ಬಿತ್ತುವ ಮುಖಾಂತರ ಹುತಾತ್ಮ ರೈತರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಿದರು. ರಾಜ್ಯ ಸರ್ಕಾರವು ರೈತರ ಬಗ್ಗೆ ಕಾಳಜಿಯನ್ನು ವಹಿಸದೆ ಅವರ ಹಿತಾಸಕ್ತಿಯ ಬಗ್ಗೆ ಮತ್ತು ರೈತರ ಬೆವರಿಗೆ ಬೆಲೆಯನ್ನ ಕೊಡದೆ ತನ್ನ ಕಾರ್ಯವನ್ನು ಮಾಡತೊಡಗಿದೆ. ಆರ್ಥಿಕತೆಯಲ್ಲಿ ರೈತನ ಪಾಲು ಎಂಬತ್ತರಷ್ಟು ನೀಡಿದರೂ ಅದರಂತೆ ರಾಜ್ಯದ ಹಲವಾರು ಜನರು ಕೃಷಿಯನ್ನ ಅವಲಂಬಿಸಿ ದೇಶದ ಏಳಿಗೆಗೆ ಹಗಲಿರುಳು ಶ್ರಮಿಸುತ್ತಿದ್ದು, ಆದರೂ ಕೂಡ ರಾಜ್ಯ ಸರ್ಕಾರವು ರೈತರ ಬಗ್ಗೆ ಕಿಂಚಿತ್ತು ಗಮನವನ್ನು ಕೊಡದೇ ಇರುವುದು ತುಂಬಾ ಶೋಕವನ್ನ ಉಂಟು ಮಾಡಿದೆ. ಹುತಾತ್ಮ ರೈತರಿಗೆ ರಾಜ್ಯ ಸರ್ಕಾರವು ಇಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕಿತ್ತು. ಆದರೆ ರಾಜ್ಯ ಸರ್ಕಾರಕ್ಕೆ ಹತ್ತು ಹಲವಾರು ದಿನಾಚರಣೆಗಳನ್ನ ಮಾಡಲು ಸಮಯವಿದೆ, ಆದರೆ ಅನ್ನ ಕೊಡುವ ರೈತನ ಬಗ್ಗೆ ಕಾಳಜಿಯನ್ನು ವಹಿಸದೇ ಇರುವುದು ತುಂಬಾ ನೋವನ್ನುಂಟು ಮಾಡಿದೆ ಎಂದು ರಾಷ್ಟ್ರೀಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರವೀಂದ್ರ ಸುಪ್ಪನ್ನವರ್ ಹಾಗೂ ರಾಷ್ಟ್ರೀಯ ನಾಯಕರಾದಂತಹ ಕಿಶನ್ ನಂದಿ ಮಾತನಾಡಿದರು. ಅದೇ ರೀತಿಯಾಗಿ ಇದರಲ್ಲಿ ಮಹಾಂತೇಶ್ ವಕ್ಕುಂದಮಠ, ಪ್ರಕಾಶ್ ನಾಯಕ್ ಖಾನಾಪುರಿ, ಗೋಡಾಜಿ ಹುಲ್ಕುಂದ್, ಆನಂದ್ ಪಾಟೀಲ್ ಮತ್ತು ಇತರರು ಭಾಗವಹಿಸಿದರು. ರಾಯಣ್ಣ ಬೆನಚಿನಮರಡಿ, Samrudh Karnataka News, Mudalgi.
ಅಮರರಾದ ರೈತರ ಆತ್ಮಕ್ಕೆ, ರೈತ ಹೋರಾಟ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್! ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇರುವಂತ ರೈತ ಕುಲ ಮತ್ತು ಅನ್ನದಾತ ರೈತ, ಇಡೀ ಜಗತ್ತಿಗೆ ಜೀವಕುಲಕ್ಕೆ ಅನ್ನವನ್ನು ನೀಡುವಂತ ರೈತ, ಅವನ ಬಲಿದಾನವನ್ನ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರ ಅತ್ಯವಶ್ಯಕವಾಗಿ ಅದನ್ನ ಆಚರಣೆ ಮಾಡಬೇಕಿತ್ತು. ಮತ್ತು ಯಾರು ಬಲಿದಾನ ಮಾಡಿದ್ದಾರೆ ರೈತರ ಏಳಿಗೆಗೆ, ಈ ದೇಶದ ಏಳಿಗೆಗೆ ಬಲಿದಾನವನ್ನು ಯಾರು ಮಾಡಿದ್ದಾರೆ ಅವರು ನೆನೆದು ಸರ್ಕಾರ ಆ, ತನ್ನ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ನೀಡಬೇಕಿತ್ತು. ದುರ್ದೈವ, ಒಂದಾರು ತಿಳಿದು ಸರ್ಕಾರ, ಸರ್ಕ ಜನಪ್ರತಿನಿಧಿಗಳು, ಕಾರ್ಯಾಂಗ, ನ್ಯಾಯಾಂಗ ಎಲ್ಲ ವ್ಯವಸ್ಥೆಗಳನ್ನ ವ್ಯವಸ್ಥೆ ಅದನ್ನು ಮಾಡಲಿ ಅಂತ ನಾವು ಆಶಿಸ್ತೇವೆ. ಒಂದು ಲೆಕ್ಕದಲ್ಲಿ ರೈತರಿಗೆ ಸ್ವಾತಂತ್ರ್ಯ ಆಗಿಲ್ಲೇನೋ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಇದೆಲ್ಲ ವಿಚಾರಗಳನ್ನು ನೋಡಿದ್ರೆ, ಹೋರಾಟಗಳನ್ನು ನೋಡಿದ್ರೆ, ರೈತರ ಅಭದ್ರತೆಯನ್ನು ನೋಡಿದ್ರೆ ರೈತರಿಗೆ ಸ್ವಾತಂತ್ರ್ಯ ಆಗಿಲ್ಲ ಅನ್ನುವಂಥದ್ದು ದುಃಖದಲ್ಲಿ ಹೇಳಬೇಕಾಗ್ತದೆ. ನಮ್ಮ ಈ ಆ, ಕರ್ನಾಟಕ ರಾಜ್ಯ ರೈತ ಸಂಘ, ರಾಷ್ಟ್ರೀಯ ರೈತ ಸಂಘದ ನಿಪ್ಪಾಣಿ ಹೋರಾಟಗಾರರು ಇರ್ಬೋದು, ನರಗುಂದ ನವಲಗುಂದ ಹೋರಾಟಗಾರ ಇರ್ಬೋದು, ಹಾವೇರಿ ಹೋರಾಟಗಾರ ಇರ್ಬೋದು, ಮೈಸೂರು ಹೋರಾಟಗಾರ ಇರ್ಬೋದು, ದಿನಂಪ್ರತಿ ಸಾಲಕ್ಕಾಗಿ ಅನ್ನ ಕೊಟ್ಟು, ದೇಶಕ್ಕೆ ಅನ್ನ ಕೊಟ್ಟು ಸಾಲವನ್ನ ತನ್ನ ಮೇಲೆ ಹೊತ್ಕೊಂಡು ಪ್ರಾಣವನ್ನು ಕಳ್ಕೊಳ್ತಿದ್ದಾನಲ್ಲ, ಅಂತ ಎಲ್ಲ ರೈತಾತ್ಮಕ್ಕೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿ, ಅವರ ಚಿರಶಾಂತಿಯನ್ನ ಕೋರ್ತೇನೆ. ಮತ್ತು ನಮ್ಮ ರೈತ ಕುಲ ಮತ್ತು ಅನ್ನ ಉಣ್ಣುವಂಥವ್ರು ಎಲ್ಲರೂ ಈ ಹೋರಾಟದಲ್ಲಿ ಭಾಗಿಯಾಗಿ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು ಅನ್ನುವಂಥದ್ದು ಇವರ ಪ್ರಾಣತ್ಯಾಗದ ಚೈತನ್ಯ ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ- ಬಲಿದಾನ ಮಾಡಿದಂಥ ಮಹಾತ್ಮರನ್ನ ನೆನೆದು ನಾನು ಆ, ನಮ್ಮ ಮುಂದಿನ ಬರುವಂಥ ಯುವ ಪೀಳಿಗೆಗೆ ಮತ್ತು ರೈತ ಕುಲಕ್ಕೆ ಇದೊಂದು ಆ, ಸಂದೇಶ, ಇದೊಂದು ಆ, ಚೈತನ್ಯ. ಅದು ತಾವೆಲ್ಲ ಎದ್ದು ಬಂದು ತಮ್ಮ ಆ, ನ್ಯಾಯಕ್ಕಾಗಿ, ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸೋದಕ್ಕಾಗ್ಲಿ, ರೈತ ಕುಲ ಉಳಿಸೋದಕ್ಕಾಗಿ, ಅನ್ನ ಉಳಿಸೋದಕ್ಕಾಗಿ ಈ ಹೋರಾಟದಲ್ಲಿ ಜೋಡಿ ಆಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇವೆ. ಧನ್ಯವಾದ.
ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಏನು ಈ ಸರ್ಕಾರದ ದುಷ್ಟ ಪದ್ಧತಿ ಏನಿದೆ, ನಮ್ಮ ರೈತರ ಮೇಲೆ ಗೋಲಿಬಾರ್ ಮಾಡಿ ನಮ್ಮ ಲಕ್ಕಪ್ಪ ಹಾಗೂ ಬಸಪ್ಪ ಅವರನ್ನ ಗುಂಡಿಟ್ಟು ಕೊಂದು, ಹಾಗೂ ಏನು ನಮ್ಮ ನಿಪ್ಪಾಣಿಯ ತಂಬಾಕು ಹೋರಾಟದಲ್ಲಿ ಸುಮಾರು ಹದಿನೇಳಕ್ಕೂ ಅಧಿಕ ರೈತರನ್ನ ಗುಂಡಿಕ್ಕಿ ಕೊಂದು, ಮತ್ತು ಇನ್ನೂ ಪ್ರೊಫೆಸರ್ ನಂಜುಂಡಸ್ವಾಮಿಯ ಹಾದಿಯಡಿ ಇವತ್ತು ಬಾಬಾಗೌಡರನ್ನ ನೆನೆಸಿಕೊಂಡು, ಹಾಗೂ ನಮ್ಮ ದಿಟ್ಟ ಮಹಿಳಾ ಹೋರಾಟಗಾರ್ತಿ ಜಯಶ್ರೀ ಗೋರಣ್ಣವರನ್ನ ಒಳಗೊಂಡು ಇನ್ನೂ ಹಲವಾರು ರೈತರನ್ನ ಈ ಭೂಮಿಗಾಗಿ, ಈ ದೇಶದ ಜನತೆಗಾಗಿ, ಈ ರೈತ ಕುಲಕ್ಕಾಗಿ ತಮ್ಮ ಇಡೀ ಪ್ರಾಣವನ್ನೇ ಮುಡಿಪಾಗಿಟ್ಟು ರೈತರ ಒಳಿತಿಗಾಗಿ ದುಡಿದು ಇವತ್ತು ಏನು ಹುತಾತ್ಮರಾಗಿರ್ತಕ್ಕಂತಹ ನಮ್ಮೆಲ್ಲ ರೈತ ಬಂಧುಗಳಿಗೆ ರೈತ ಹುತಾತ್ಮ ದಿನದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಎಲ್ಲ ನಮ್ಮ ರೈತನ ಒಳಗೊಂಡ ಇವತ್ತು ಅರ್ಪಿಸ್ತಾ ಇದ್ದೀವಿ. ಈ ಇವತ್ತಿನ ಕಾರ್ಯಕ್ರಮ ಏನಿದೆ, ಇದು ಸರ್ಕಾರಿ ಕಾರ್ಯಕ್ರಮ ಆಗಬೇಕಿತ್ತು. ಯಾಕಂದ್ರೆ ಇವತ್ತು ಜಿಲ್ಲಾಡಳಿತ ಸರ್ಕಾರ ತಮ್ಮದು ಯಾವ್ದ್ಯಾವ್ದೋ ದಿನಾಚರಣೆಗಳನ್ನ ಎಲ್ಲ ಸಕಲ ಸಿದ್ಧತೆಯೊಂದಿಗೆ ಇವತ್ತು ಆಚರಿಸ್ತತೆ. ಇವತ್ತು ಎಂಬತ್ತು ಪರ್ಸೆಂಟ್ ಎಕನಾಮಿಗೆ, ಅರ್ಥವ್ಯವಸ್ಥೆಗೆ ಈ ಭಾರತಕ್ಕೆ ಇವತ್ತ ರೈತ ದೇಶದ ಬೆನ್ನೆಲುಬಾಗಿ ನಿಂತರೂ ಕೂಡ ಇವತ್ತ ಯಾವುದೇ ರೀತಿಯಾದ ಒಂದು ರೈತ ಹುತಾತ್ಮ ದಿನಾಚರಣೆ ಆಗಿರ್ಬೋದು, ರೈತ ದಿನಾಚರಣೆ ಆಗಿರ್ಬೋದು, ಇವತ್ತು ಸರ್ಕಾರಿ ಕ- ಕಾರ್ಯಕ್ರಮ ಅಂತೇಳಿ ಯಾವುದೇ ರೀತಿಯಾಗಿ ನಾವು ಎಷ್ಟೇ ಸಲ ಮನವಿ ಕೊಟ್ಟರು ಇವತ್ತು ಆಚರಿಸಕ್ಕೆ ರೆಡಿಯಲ್ಲ. ಇಂಥ ನಾಚಿಕೆಗೇಡಿ ಸರ್ಕಾರಗಳ ಇವಕ್ಕೆಲ್ಲ ಛೀಮಾರಿ ಹಾಕುವಂತ ಪದ್ಧತಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡತ್ತೆ. ಇನ್ನು ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ರಾಷ್ಟ್ರೀಯ ನಾಯಕರಾದ ಪ್ರಕಾಶ್ ನಾಯಕ್ ಅವರು ಮಾತನಾಡಿದ್ದಾರೆ.
ಪ್ರಜಾಪ್ರಭುತ್ವ ಉಳಿಸ್.